Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, lalitha sahasranama ಹೇಗೆ ರಚನೆಯಾಯಿತು, ಆ ಪೌರಾಣಿಕ ಉಗಮದ ಹಿನ್ನೆಲೆಯನ್ನ ಕುಂಡಲಿನಿ ಎಪಿಸೋಡ್ನಲ್ಲಿ ವಿವರಿಸಲಾಗಿದೆ. ದಯವಿಟ್ಟು ಆ ಶಕ್ತಿಯ ಉಗಮದ ಮಾಹಿತಿಯನ್ನು ತಿಳಿದುಕೊಳ್ಳಿ. ವೀಕ್ಷಕರೇ, ಇವತ್ತಿನ ವಿಷಯಕ್ಕೆ ಬರೋದಾದ್ರೆ ಲಲಿತಾ ಸಹಸ್ರನಾಮದ ಅರ್ಥ ಹಾಗೂ ಶ್ಲೋಕಗಳ ಪಠಣೆಯಿಂದ ಏನೆಲ್ಲ ಸೌಭಾಗ್ಯಗಳು ಸಿದ್ಧಿಸುತ್ತೆ, ಅದರ ಉಚ್ಚಾರಣೆಯಿಂದ ಲಭಿಸುವ ಫಲಗಳೇನು, ದೇಹ ಮತ್ತು ಮನಸ್ಸಿಗೆ ಇದರಿಂದ ಯಾವೆಲ್ಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತೆ ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನಿಮ್ಮ ಬೆಂಬಲ ಇರಲಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ. ಸ್ನೇಹಿತರೆ, ಲಲಿತಾ ಸಹಸ್ರನಾಮಕ್ಕೂ ಮುನ್ನ ತಾಯಿ ಲಲಿತಾಂಬೆಯ ಕಥೆಯನ್ನೊಮ್ಮೆ ಕೇಳಬೇಕು. ಗಾಢ ತಪಸ್ಸಿಗೆ ಕುಳಿತಿದ್ದ ಶಿವ ಮನ್ಮಥನನ್ನ ತನ್ನ ಮೂರನೇ ಕಣ್ಣಿನಿಂದ ಸುಟ್ಟು ಭಸ್ಮ ಮಾಡ್ತಾನೆ. ಚಿತ್ರಕರ್ಮನು ಮನ್ಮಥನ ಬೂದಿಯನ್ನ ಒಟ್ಟುಗೂಡಿಸಿ ಪುರುಷಾಕೃತಿಯನ್ನ ನಿರ್ಮಾಣ ಮಾಡ್ತಾನೆ. ಶಿವನ ದೃಷ್ಟಿ ಬಿದ್ದ ಕೂಡಲೇ ಆಕೃತಿಗೆ ಜೀವ ಪ್ರವೇಶವಾಗತ್ತೆ. ಶಿವನನ್ನ ಭಕ್ತಿಯಿಂದ ಪೂಜಿಸಿ ನಮಿಸಿ ಆರಾಧಿಸಿ ಅರವತ್ತು ಸಾವಿರ ವರ್ಷಗಳವರೆಗೂ ಚಕ್ರವರ್ತಿಯಾಗುವಂತೆ ವರ ಪಡೆದು ಭಂಡ ಅಂತ ಪ್ರಸಿದ್ಧನಾಗ್ತಾನೆ. ರುದ್ರನ ಕೆಂಗಣ್ಣಿನಿಂದ ಸುಡಲ್ಪಟ್ಟ ಬೂದಿಯಿಂದ ಹುಟ್ಟಿದ ಭಂಡನು ರೌದ್ರ ಸ್ವಭಾವವನ್ನು ಹೊಂದಿದ್ದ. ಶೋಣಿತಪುರದಲ್ಲಿ ರಾಜ್ಯವಾಳುತ್ತಾ ದೇವತೆಗಳಿಗೆ ನಾನಾ ವಿಧವಾದ ತೊಂದರೆಗಳನ್ನು ನೀಡ್ತಿದ್ದ. ನಾರದರ ಉಪದೇಶದಂತೆ ಇಂದ್ರನು ಸಮಸ್ತ ದೇವತೆಗಳೊಂದಿಗೆ ಹಿಮಗಿರಿಯ ತಪ್ಪಲಿಗೆ ಬಂದು ಭಾಗೀರಥಿ ತೀರದಲ್ಲಿ ಪರಾಶಕ್ತಿಯ ಪೂಜೆಯನ್ನ ಯಾಗ ವಿಧಾನದಿಂದ ಮಾಡ್ತಾನೆ. ಆ ಯಜ್ಞಕುಂಡದಿಂದ ಅನುಪಮ ತೇಜದಿಂದ ಕೂಡಿದ ಒಂದು ಚಕ್ರಾಕಾರವು ಉದ್ಭವಿಸುತ್ತೆ. ಆ ಚಕ್ರದ ಮಧ್ಯದಲ್ಲಿ ಸೂರ್ಯ ಪ್ರಭೆಯುಳ್ಳ ಬ್ರಹ್ಮ ವಿಷ್ಣು ಶಿವ ಸ್ವರೂಪಳು, ಸೌಂದರ್ಯ ಸಾರ ಸೀಮಂತಳು, ಆನಂದರಸ ಸಾಗರಳು, ಜಪ ಕುಸುಮದ ಕಾಂತಿಯುಳ್ಳವಳು, ದಾಳಿಂಬೆ ಹೂ ಬಣ್ಣದ ಸೀರೆಯನ್ನ ಉಟ್ಟಿರುವವಳು, ಸರ್ವಾಭರಣ ಭೂಷಿತಳು, ಶೃಂಗಾರ ರಸಕ್ಕೆ ಆಲಯದಂತಿರುವವಳು, ಪಾಶ ಕುಶ ಇಕ್ಷು ಕೋದಂಡ ಪಂಚಬಾಣಗಳಿಂದ ಶೋಭಿಸುತ್ತಿರುವ ಕರಗಳುಳ್ಳವಳು ಆದ ಶ್ರೀ ಲಲಿತಾಂಬೆಯು ಅವತರಿಸ್ತಾಳೆ. ಲಲಿತಾ ಸಹಸ್ರನಾಮದ ಹಿನ್ನೆಲೆಯನ್ನ ನೋಡೋದಾದ್ರೆ, ಯ ಏಕೋ ವರ್ಣೋ ಬಹುಧಾಶಕ್ತಿ ಯೋಗಾದ್ ವರ್ಣಾನನೆ ಕಾನ್ಹ ನಿಹಿತಾರ್ಥೋ ದದಾತಿ ಅಂದ್ರೆ ಪರತತ್ವಕ್ಕೆ ನಾಮರೂಪಗಳಾಗಲೇ ಇಲ್ಲ. ಹೀಗಿದ್ರೂ ವರ್ಣರಹಿತವಾದ ಒಂದೇ ತತ್ವವು ಶಕ್ತಿ ಯೋಗದಿಂದ ವಿವಿಧ ವರ್ಣಗಳನ್ನುಂಟು ಮಾಡುತ್ತೆ. ಇರುವ ಒಂದೇ ಶಕ್ತಿ ನಾನಾ ರೂಪ ನಾಮಗಳಿಂದ ಭಕ್ತರಿಂದ ಉಪನ್ಯಾಸವಾಗಿರೋದೇಕೆ? ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ ಅಂದ್ರೆ ಯಾರು ನನ್ನನ್ನ ಹೇಗೆ ಆಶ್ರಯಿಸುವರೋ ಹಾಗೆಯೇ ಅವರನ್ನ ಅನುಗ್ರಹಿಸ್ತೇನೆ. ಅದಕ್ಕಾಗಿ ಭಕ್ತರ ಭಾವದಂತೆ ನಾನಾ ನಾಮಗಳಿಂದ ರೂಪಗಳಿಂದ ಉಪನ್ಯಾಸವಾಗಿರುವುದು. ಪರಮಾತ್ಮ ಶಕ್ತಿಯ ಅಭಿವ್ಯಕ್ತಿಯ ರೂಪ ಪರಮಾತ್ಮ ಶರೀರಿಯಾದರೆ ಶಬ್ದಾರ್ಥಗಳು ಶರೀರವಾಗಿವೆ. ವರ್ಣಗಳಿಂದ ಶಬ್ದಗಳಾಗಿರುವುದರಿಂದ ಪ್ರತಿಯೊಂದು ವರ್ಣದಲ್ಲಿಯೂ ಶಕ್ತಿಯು ಅಂತರ್ಗತವಾಗಿರುವುದು.
ಪ್ರತಿಯೊಂದು ವರ್ಣವು ಪರಾತ್ಮನ ಶಕ್ತಿಯ ಪ್ರತೀಕವಾಗಿದೆ. ವರ್ಣ ಸಮೂಹವಾದ ನಾಮಗಳೆಲ್ಲ ದೇವತಾ ಸ್ವರೂಪವೇ ಆಗಿದೆ. ಆದ್ದರಿಂದಲೇ ವೇದಗಳಲ್ಲಿ ದೈವತ್ವವನ್ನು ಕಾಣುವುದು, ನಾಮ ಪೂಜೆಗೆ ವೈಶಿಷ್ಟ್ಯವಿರುವುದು ಇದರಲ್ಲೇ. ಉಪಾಸನೆಯಲ್ಲಿ ನಾಲ್ಕು ವಿಧ. ಅದು ದ್ವಾದಶ, ಅಷ್ಟೋತ್ತರ, ತ್ರಿಶತಿ ಹಾಗೂ ಕೊನೆಯದು ಸಹಸ್ರನಾಮ ಪೂಜೆಗಳು. ಮಾನವನು ಪರತತ್ವವನ್ನ ರೂಪ ಗುಣಗಳಿಂದ ಕೂಡಿದುದಾಗಿ ಉಪಾಸಿಸಬೇಕಾದರೆ ಮಾತೃಭಾವಕ್ಕಿಂತ ಉದಾತ್ತವೂ ಉದಾರವೂ ಹೃದಯಂಗಮವೂ ಆದ ಬೇರೆ ಇನ್ನಾವ ಕಲ್ಪನೆ ಇರುವುದು. ಆದ ಕಾರಣ ಯೋಗಿಗಳು, ಉಪಾಸಕರು ಮಾತೃಭಾವದಿಂದಲೇ ಪರಮಾತ್ಮನನ್ನ ಕಾಣ್ತಾರೆ. ಆ ಮಾತೃಭಾವವೇ ಶ್ರೀ ಮಾತಾ, ಶ್ರೀ ಮಹಾರಾಜ್ಞಿ ಎಂದು ಲಲಿತಾಂಬೆ ಎಂದು ಉಪಾದಿಸುತ್ತಾರೆ. ಯಜ್ಞಕುಂಡದಲ್ಲಿ ಉತ್ಪನ್ನವಾದ ಚಕ್ರಾಕಾರದ ಮಧ್ಯೆ ಅವತರಿಸಿದ ದೇವಿಯು ದೇವತೆಗಳ ಪ್ರಾರ್ಥನೆಯಂತೆ ಭಂಡಾಸುರನ ನಾಶಕ್ಕೆ ಸಮ್ಮತಿಸ್ತಾಳೆ. ಶಿವನನ್ನ ವರಿಸಿ ಮಹಾರಾಜ್ಞಿಯಾಗ್ತಾಳೆ. ಆನಂತರ ಪರಬ್ರಹ್ಮ ಸ್ವರೂಪಿಣಿಯು ಭಂಡಾಸುರನನ್ನ ಇತರ ದೈತ್ಯರನ್ನ ಕೊಂದು ಶೋಣಿತಪುರವನ್ನ ನಾಶ ಮಾಡ್ತಾಳೆ. ದೇವತೆಗಳು ದೇವಿಯನ್ನ ಸ್ತುತಿಸಿ ಪತಿ ಮೃತ್ಯುವಿನಿಂದ ನೊಂದಿರುವ ರತಿಯನ್ನು ಅನುಗ್ರಹಿಸಬೇಕೆಂದು ಬೇಡಿಕೊಳ್ತಾರೆ. ಕರುಣಾಮಯಿಯಾದ ದೇವಿಯು ರತಿಯ ದುಃಖವನ್ನ ಸಹಿಸಲಾರದೆ ತನ್ನ ಕೃಪಕಟಾಕ್ಷದಿಂದ ಮನ್ಮಥನನ್ನ ಪುನಃ ಬದುಕಿಸ್ತಾಳೆ. ಆನಂತರ ವಿಶ್ವಕರ್ಮನು ಮತ್ತು ಮಯನು ಮೇರು ಪರ್ವತದ ಮಧ್ಯ ಶಿಖರದಲ್ಲಿ ದೇವಿಗಾಗಿ ಶ್ರೀಪುರವೆಂಬ ಪಟ್ಟಣವನ್ನು ನಿರ್ಮಿಸ್ತಾರೆ. ಶ್ರೀಪುರದಲ್ಲಿ ಚಿಂತಾಮಣಿ ಗೃಹವೆಂಬ ಅರಮನೆ ಇರುವುದು. ಇದರ ಮಧ್ಯದಲ್ಲೇ ಬಿಂದು ಪೀಠವೆಂದು ಪ್ರಸಿದ್ಧವಾದ ದೇವಿಯ ಪೀಠ ಕೂಡ ಇದೆ. ಆ ಮಹಾಪೀಠದಲ್ಲಿ ಶ್ರೀದೇವಿಯ ಮಂಚುರತ್ನವು ವಿರಾಜಿಸುತ್ತಿದೆ. ಬ್ರಹ್ಮ, ವಿಷ್ಣು, ಈಶ್ವರ, ಮಹೇಶ್ವರರೇ ಇದರ ನಾಲ್ಕು ಕಾಲುಗಳು. ಸದಾಶಿವನೇ ಈ ಮಂಚದ ಹಲಗೆ. ಇದರ ಮೇಲೆ ಪೂರ್ವ ದಿಕ್ಮುಖನಾಗಿ ಭಗವಂತನಾದ ಕಾಮೇಶ್ವರನು ಕುಳಿತಿದ್ದಾನೆ. ಆ ಕಾಮೇಶ್ವರನ ಅಂಕದ ಮೇಲೆ ಸದಾ ಷೋಡಶ ವರ್ಷದವಳಾದ ಶ್ರೀ ಲಲಿತಾಂಬಿಕೆಯು ಕುಳಿತಿರ್ತಾಳೆ. ಸೌಂದರ್ಯ ಲಹರಿಯಲ್ಲಿ ಇದೇ ರೀತಿ ಶಂಕರಾಚಾರ್ಯರು ಕೂಡ ವರ್ಣಿಸಿದ್ದಾರೆ. ಶ್ರೀ ಶಂಕರಾಚಾರ್ಯರು ಭಗವತಿಯ ಕರುಣಾಮೃತವನ್ನ ವರ್ಣಿಸುತ್ತಾ ಭಕ್ತಿಯಿಂದ ಅಮ್ಮ ಎಂದರೆ ಸಾಕು, ಕರುಣೆಯ ವರ್ಷಾಧಾರೆಯನ್ನ ಸುರಿಸಲು ಭಗವತಿ ಲಲಿತಾ ಮಹಾತ್ರಿಪುರ ಸುಂದರಿ ಕಾಯುತ್ತಾ ಇರುತ್ತಾಳಂತೆ. ಶ್ರೀದೇವಿಯ ಅನುಗ್ರಹ ಎಂತಹದೆಂದರೆ ಏಕಕಾಲದಲ್ಲಿಯೇ ಭೋಗವನ್ನು ಮೋಕ್ಷವನ್ನು ಎರಡನ್ನೂ ಕರುಣಿಸುತ್ತಾಳಂತೆ. ಇಂತಹ ಶ್ರೀದೇವಿಯ ಅನುಗ್ರಹಕ್ಕೆ ಪಾತ್ರರಾಗಲು ಇರುವ ಮಾರ್ಗಗಳಲ್ಲಿ ಶ್ರೀವಿದ್ಯಾ ಉಪದೇಶದ ಮೂಲಕ ಶ್ರೀಚಕ್ರವನ್ನು ಅರ್ಚಿಸುವುದು ಒಂದಾದರೆ, ಸೌಂದರ್ಯ ಲಹರಿ ಮತ್ತು lalitha sahasranama ಪಠಿಸುವುದು ಅತ್ಯಂತ ಸುಲಭವೂ ಉತ್ಕೃಷ್ಟವೂ ಆದದ್ದು. lalitha sahasranama ಸ್ತೋತ್ರವನ್ನ ಜಲಕುಂಭವನ್ನ ಮುಟ್ಟಿ ಜಪಿಸಿ ಅದರ ನೀರನ್ನ ಬಾಲಗ್ರಹ ಪೀಡಿತರ ಮೇಲೆ ಪ್ರೋಕ್ಷಿಸಿದರೆ ಪಿಶಾಚಿಗಳು ಬಿಟ್ಟೋಡುತ್ತವೆ. ಪ್ರತಿದಿನ ಸಹಸ್ರನಾಮದಿಂದ ಮಂತ್ರಿತವಾದ ಬೆಣ್ಣೆಯನ್ನ ಬಂಜೆಯು ತಿಂದರೆ ಪುತ್ರವತಿಯಾಗ್ತಾಳೆ.
ಅನೇನ ಸದೃಶಂ ಸ್ತೋತ್ರಂ ನಾ ಭೂತಂ ನಾ ಭವಿಷ್ಯತಿ ಸರ್ವರೋಗ ಪ್ರಶಮನಂ ಸರ್ವ ಸಂಪತ್ ಪ್ರವರ್ಧನಂ. ಈ ಲಲಿತಾ ಸಹಸ್ರನಾಮಕ್ಕೆ ಸಮವಾದ ಸ್ತೋತ್ರವು ಹಿಂದೆ ಇರಲಿಲ್ಲ, ಇಂದು ಮುಂದೆಯೂ ಇರೋದಿಲ್ಲ ಎಂದರ್ಥ. ಇದು ಸರ್ವ ರೋಗಗಳನ್ನು ನಿವಾರಿಸಿ ಸರ್ವ ಸಂಪತ್ತನ್ನು ವರ್ಧಿಸುತ್ತೆ. ಅಪಮೃತ್ಯು ಕಾಲಮೃತ್ಯು ನಿವಾರಿಸುತ್ತೆ, ದೀರ್ಘಾಯುಷ್ಯವನ್ನು ನೀಡುತ್ತೆ. ಯಾರೂ ಒಂದು ಪಕ್ಷ ಪಠಿಸುವರೋ ಅಂಥವರ ದಾಂಪತ್ಯದಲ್ಲಿ ಅನ್ಯೋನ್ಯತೆ ಇರುತ್ತೆ. ವಿಷ್ಣುವಿನ ಸಾವಿರ ನಾಮಗಳಿಗೆ ಶಿವನ ಒಂದು ನಾಮವೂ ಸಮ. ಅಂತಹ ಶಿವನ ಸಾವಿರಾರು ನಾಮಗಳಿಗೆ ಶ್ರೀದೇವಿಯ ಒಂದು ನಾಮವೂ ಸಮ. ಆಯುಷ್ಕರವೆಂಬ ಹೆಸರುಳ್ಳ ಈ ಪ್ರಯೋಗವು ಪರಶುರಾಮ ಕಲ್ಪ ಹೇಳಲ್ಪಟ್ಟಿದೆ. ಜ್ವರದಿಂದ ಪೀಡಿತನಾದವನ ತಲೆಯನ್ನ ಮುಟ್ಟಿ ಸಹಸ್ರನಾಮವನ್ನ ಪಠಿಸಬೇಕು. ತಕ್ಷಣವೇ ತಲೆನೋವು ಮತ್ತು ಜ್ವರವು ಹೋಗುತ್ತೆ. ಯಾರು ಕ್ರೂಟ ದೃಷ್ಟಿಯಿಂದ ನೋಡುವರೋ ಅಂಥವರನ್ನ ಮಾರ್ತಾಂಡ ಭೈರವನು ಕುರುಡನನ್ನಾಗಿ ಮಾಡ್ತಾನೆ. ಲಲಿತಾ ಸಹಸ್ರನಾಮ ಪಠಿಸುವವರ ಮೇಲೆ ವಾಮಾಚಾರದ ಆಟ ನಡೆಯೋದಿಲ್ಲ. ಇನ್ನು ಲಲಿತಾ ಸಹಸ್ರನಾಮದ ಶ್ರೇಷ್ಠತೆಯ ಬಗ್ಗೆ ನೋಡೋದಾದರೆ, ಬ್ರಹ್ಮಾದಿಗಳ ಇಚ್ಛೆಯಂತೆ ಲಾವಣ್ಯವತಿಯಾದ ದೇವಿಯು ಕಾಮೇಶ್ವರನ ರೂಪದಲ್ಲಿದ್ದು ಶಿವನನ್ನ ವರಿಸಿ ಶಿವ ಕಾಮೇಶ್ವರಾಂಕಸ್ಥಾಯಿಯಾದಳು. ಬ್ರಹ್ಮನೇ ಮಾತೆಗೆ ಕಾಮಾಕ್ಷಿ ಎಂದು ಕಾಮೇಶ್ವರಿ ಎಂದು ಬಿರುದುಗಳನ್ನು ಸಮರ್ಪಿಸಿದ. ಪುರಾಣಾಂ ಶ್ರೀಪುರಮಿವ ಶಕ್ತಿನಾಂ ಲಲಿತಾಯತ ಶ್ರೀ ವಿದ್ಯೋಪಾಸಕಾನಾಂ ಚ ಯಥಾ ದೇವೋ ವರಹ ಶಿವಃ ತಥಾ ನಾಮ ಸಹಸ್ರೇಶು ವರಮೇತತ್ ಪ್ರಕೀರ್ತಿತಂ. ಪುರಗಳಲ್ಲಿ ಶ್ರೀಪುರವು ಹೇಗೆ ಶ್ರೇಷ್ಠವೋ, ಶಕ್ತಿಗಳಲ್ಲಿ ಶ್ರೀ ಲಲಿತಾಂಬಿಕೆಯು ಹೇಗೋ, ಶ್ರೀ ವಿದ್ಯೋಪಾಸಕರಲ್ಲಿ ಪರಶಿವನು ಹೇಗೋ, ಹಾಗೆಯೇ ಸಹಸ್ರನಾಮಗಳಲ್ಲಿ ಲಲಿತಾ ಸಹಸ್ರನಾಮವು ಶ್ರೇಷ್ಠ. ಅಷ್ಟೇ ಅಲ್ಲ, ವಿಷ್ಣುವಿನ ಸಾವಿರ ನಾಮಗಳಿಗೆ ಶಿವನ ಒಂದು ನಾಮವೂ ಸಮ. ಅಂತಹ ಶಿವನ ಸಾವಿರ ನಾಮಗಳಿಗೆ ಶ್ರೀದೇವಿಯ ಒಂದು ನಾಮವೂ ಸಮ. ಹೀಗಿರುವಾಗ ಶ್ರೀ ಲಲಿತಾ ಸಹಸ್ರನಾಮದ ಹಿರಿಮೆ ಮತ್ತು ಗರಿಮೆಯ ಬಗ್ಗೆ ಹೇಳುವುದೇನಿದೆ? ಅಂತಹ ಮಾತೆಯು ಸಮಾನಾಧಿಕ ವರ್ಜಿತಳಾಗಿರುವುದು ಯುಕ್ತವಾಗಿಯೇ ಇದೆ. ಪ್ರಪಂಚಕ್ಕೂ ಶ್ರೀದೇವಿಗೂ ಇರುವ ಸಂಬಂಧ ಸಮಯಾಚಾರ, ಭಕ್ತಿ, ಆತ್ಮವಿದ್ಯೆ, ಮಹಾವಿದ್ಯೆ, ಚಂದ್ರವಿದ್ಯೆ, ಶ್ರೀವಿದ್ಯೆ, ಷೋಡಾಕ್ಷರಿ ವಿದ್ಯೆ, ಮಂತ್ರವಿದ್ಯೆ, ನಂದಿವಿದ್ಯೆ, ಯಂತ್ರವಿದ್ಯೆ, ತಂತ್ರವಿದ್ಯೆ, ಕುಂಡಲಿನಿ ಯೋಗ, ಷಟ್ಚಕ್ರಗಳಲ್ಲಿ ಶ್ರೀದೇವಿಯ ಆವಾಸ, ನಾದಬ್ರಹ್ಮನ ವಿಚಾರ, ನಾಲ್ಕು ವಿಧ ವಾಕು, ಅಂತರ್ಯಾಗ, ಮುದ್ರೆಗಳು, ಜೀವನ್ಮುಕ್ತಿ ವಿಚಾರ, ಪ್ರಳಯ, ಶ್ರೀ ಗಾಯತ್ರಿ, ಸಂಧ್ಯಾ, ದುರ್ಗಾ, ಲಕ್ಷ್ಮಿ, ಸಾವಿತ್ರಿ, ಸರಸ್ವತಿ, ಭೂದೇವಿ, ದಕ್ಷಿಣಾಮೂರ್ತಿ, ನಟೇಶ್ವರಿ, ಮಹಾಕಾಳಿ ಮತ್ತು ಶ್ರೀ ಬಾಲಾಂಬಿಕೆಯರ ಮಹಿಮೆಗಳು ವರ್ಣಿತವಾಗಿವೆ. ಶ್ರೀ ಮಾತಾ ಎಂದು ಆರಂಭವಾಗುವ ಶ್ರೀ ಲಲಿತಾ ಸಹಸ್ರನಾಮವು ಲಲಿತಾಂಬಿಕಾ ಎಂದು ಮುಕ್ತಾಯವಾಗುತ್ತೆ. ಎರಡನ್ನೂ ಸೇರಿಸಿ ಶ್ರೀ ಮಾತಾ ಲಲಿತಾಂಬಿಕಾ ಎಂದಾಗತ್ತೆ. ಜಗಜ್ಜನನಿ ಎಂದರೆ ಶ್ರೀ ಲಲಿತಾ ಮಾತೆಯೇ. ಲಲಿತೆ, ಲಲಿತಾ ಅಂದರೆ ಸಕಲ ಲೋಕಗಳನ್ನು ಅತಿಕ್ರಮಿಸಿ ಲೀಲಾ ಮಾತ್ರಳಾಗಿರುವವಳು ಎಂದು ಪದ್ಮಪುರಾಣದಲ್ಲಿ ಹೇಳಿದೆ. ಇನ್ನು ಕಡೆಯದಾಗಿ ಎಂಬತ್ತೇಳು ಶ್ಲೋಕಗಳಿಂದ ಕೂಡಿದ ಶ್ರೀ ಲಲಿತಾ ಸಹಸ್ರನಾಮದ ಬಗ್ಗೆ ನೋಡೋದಾದರೆ, ಲಲಿತಾ ಸಹಸ್ರನಾಮಕ್ಕೆ ಸಮನಾದ ಸ್ತೋತ್ರವು ಹಿಂದೆ ಇರಲಿಲ್ಲ, ಇನ್ನು ಮುಂದೆಯೂ ಇರೋದಿಲ್ಲ. ಈ ಸ್ತೋತ್ರವು ಶ್ರೀದೇವಿಗೆ ವಿಶೇಷವಾಗಿ ಪ್ರೀತಿದಾಯಕವಾಗಿರುವುದು. ಲಲಿತೋಪಾಸಕರು ಇದನ್ನು ನಿತ್ಯವೂ ಯತ್ನದಿಂದ ಜಪಿಸಬೇಕು. ಪ್ರಾತಃ ಕಾಲದಲ್ಲಿ ಸ್ನಾನವನ್ನು ಮಾಡಿ ಸಂಧ್ಯಾಕರ್ಮಗಳನ್ನು ವಿಧಿ ಪ್ರಕಾರ ಮುಗಿಸಬೇಕು. ಪೂಜಾಗೃಹವನ್ನು ಅನಂತರ ಪ್ರವೇಶಿಸಿ ಶ್ರೀಚಕ್ರವನ್ನು ಪೂಜಿಸಬೇಕು. ಆನಂತರ ಅವನು ಪಂಚದಶಿ ಅಥವಾ ಷೋಡಶಿ ವಿದ್ಯೆಯನ್ನು ಸಾವಿರ ಸಲವಾಗಲಿ, ಮುನ್ನೂರು ಸಲವಾಗಲಿ ಅಥವಾ ನೂರು ಸಲವಾಗಲಿ ಜಪಿಸಬೇಕು. ರಹಸ್ಯವಾದ ಈ ಸಹಸ್ರನಾಮವನ್ನ ಯಾವ ಜ್ಞಾನಿಯು ತನ್ನ ಜೀವನ ಕಾಲದಲ್ಲಿ ಒಂದು ಸಲವಾದರೂ ಪಠಿಸುವರೋ ಉಪಾಸಕರಿಗೆ ಉಂಟಾಗುವ ಫಲವು ಅಗಸ್ತ್ಯನೇ ಕೇಳು, ಗಂಗಾದಿ ಸರ್ವತೀರಗಳಲ್ಲಿ ಕೋಟಿ ಜನ್ಮಗಳಲ್ಲಿ ಸ್ನಾನ ಮಾಡಿದ ಫಲ ಪ್ರಾಪ್ತವಾಗತ್ತೆ ಅಂತಾರೆ ಹಯಗ್ರೀವರು. ಅವಿಮುಕ್ತ ಕ್ಷೇತ್ರದಲ್ಲಿ ಕೋಟಿಲಿಂಗ ಪ್ರತಿಷ್ಠೆಯನ್ನ ಮಾಡಿದರೆ, ಕುರುಕ್ಷೇತ್ರದಲ್ಲಿ ಸ್ತೋತ್ರಿಯರಾದ ಬ್ರಾಹ್ಮಣರಿಗೆ ಕೋಟಿ ಸಲ ಸುವರ್ಣ ಭಾರಗಳನ್ನು ದಾನ ಮಾಡಿದರೆ, ಗಂಗಾ ತೀರದಲ್ಲಿ ಕೋಟಿ ಸಲ ಅಶ್ವಮೇಧಗಳನ್ನು ಮಾಡಿದ ಪುಣ್ಯ ದೊರೆಯುವುದು. ನೀರಿಲ್ಲದ ಮರುಭೂಮಿಯಲ್ಲಿ ಅನೇಕ ಕೊಳಗಳನ್ನು ತೋಡಿಸಿದರೆ, ದುರ್ಭಿಕ್ಷದಲ್ಲಿ ಕೋಟಿ ಬ್ರಾಹ್ಮಣರಿಗೆ ಪ್ರತಿದಿನವೂ ಭೋಜನ ಹಾಕಿದ ಫಲ ಈ ಹಿಂದೆ ಹೇಳಿದ ಪುಣ್ಯ ಕಾರ್ಯಗಳನ್ನು ಒಂದು ಸಾವಿರ ವರ್ಷ ಮಾಡಿದರೆ ಉಂಟಾಗುವ ಪುಣ್ಯವನ್ನ ಉಂಟಾಗುವ ಅನುತ್ತಮವಾದ ಪುಣ್ಯಕ್ಕೆ ಸಮವಾಗಿರುವುದು. ಯಾರು ತಮ್ಮ ಜೀವನದಲ್ಲಿ ರಹಸ್ಯ ಸಹಸ್ರನಾಮದ ಒಂದು ನಾಮವನ್ನಾದರೂ ಪಠಿಸುತ್ತಾನೋ ಅವನ ಮಹಾಪಾಪಗಳು ಕೂಡ ನಾಶವಾಗುತ್ತವೆ. ಹೀಗೆ ಅಗಸ್ತ್ಯ ಮುನಿಗಳಿಗೆ ಹೇಳುತ್ತಿದ್ದ ಒಂದು ಸಾವಿರ ನಾಮಗಳ ಉಚ್ಚಾರಣೆಯನ್ನು ಮುಗಿಸಿದ ಹಯಗ್ರೀವರು ಅಗಸ್ತ್ಯನನ್ನ ಸಂಬೋಧಿಸುವುದನ್ನು ಮುಂದುವರಿಸ್ತಾರೆ. ಈ ಸಹಸ್ರನಾಮದಲ್ಲಿ ಸರಿಯಾಗಿ ಒಂದು ಸಾವಿರ ನಾಮಗಳಿವೆ ಮತ್ತು ಇದರಲ್ಲಿ ಯಾವುದೇ ನಾಮವೂ ಪುನರಾವರ್ತವಾಗಿಲ್ಲ. ಶಿವ ಸಹಸ್ರನಾಮದಲ್ಲಿ ಸಾವಿರದ ಎಂಟು ನಾಮಗಳಿವೆ ಮತ್ತು vishnu sahasranama ದಲ್ಲಿ ಸಾವಿರ ನಾಮಗಳಿದ್ದು ಅದರಲ್ಲಿ ಅನೇಕ ನಾಮಗಳು ಪುನರಾವರ್ತವಾಗಿವೆ. ಲಲಿತಾ ಸಹಸ್ರನಾಮವು ಅತ್ಯಂತ ನಿಗೂಢವಾದದ್ದು. ಲಲಿತಾಂಬಿಕೆಯು ಈ ಸಹಸ್ರನಾಮದ ಕುರಿತು ಬಹಳ ಅಕ್ಕರೆಯುಳ್ಳವಳಾಗಿದ್ದಾಳೆ. ಯಾವುದೇ ಮಂತ್ರವನ್ನ ರಹಸ್ಯಾತ್ಮಕವಾದದ್ದು ಎಂದು ಪರಿಗಣಿಸಲಾಗತ್ತೆ, ಅದರೊಳಗೆ ಅಡಕವಾಗಿರುವ ಬೀಜಾಕ್ಷರಗಳಿಂದಾಗಿ. ಲಲಿತಾ ಸಹಸ್ರನಾಮದ ಪ್ರತಿಯೊಂದು ನಾಮದಲ್ಲೂ ರಹಸ್ಯವಾದ ಬೀಜಾಕ್ಷರಗಳು ಹುದುಗಿವೆ ಎಂದು ಹೇಳಲಾಗುವುದರಿಂದ ಸಂಪೂರ್ಣ ಸಹಸ್ರನಾಮವು ಮಂತ್ರದ ಸ್ಥಾನವನ್ನು ಪಡೆಯುತ್ತೆ. ಇವಿಷ್ಟು ಲಲಿತಾ ಸಹಸ್ರನಾಮದ ಪೂರ್ಣಾರ್ಥ. ಸ್ನೇಹಿತರೆ, ಮುಂದಿನ ಎಪಿಸೋಡ್ನಲ್ಲಿ lalitha sahasranama ಪಠಿಸೋದು ಹೇಗೆ, ಅದರಿಂದಾಗೋ ಫಲಾನುಫಲಗಳೇನು ಅನ್ನೋದನ್ನು ಹೇಳ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ತಾಯಿ ಲಲಿತಾದೇವಿಯ ಕೃಪೆ ನಮ್ಮೆಲ್ಲರಿಗೂ ಫಲಿಸಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ. Take care.